ಸೀತಾ, ಸೀತಾ, ಬೇಗ ಬಾರೆ, ಒತ್ತು ನೆತ್ತಿಯ ಮೇಲೆ ಬಂತು, ಬಿತ್ತಲಕ್ಕೆ ಹೊಲಕ್ಕೆ ಹೋಗಬೇಕು, ಬೇಗ ಬಾ.
ಬಂದೆ ಸ್ವಾಮಿ, ಎಲ್ಲ ಸಾಮಗ್ರಿಗಳೊಂದಿಗೆ ಬಂದಿದ್ರಲ್ಲ. ನಾನು ನಿಮ್ಮ ಎರಡು ಕಣ್ಣುಗಳಾದ ಬಸವಣ್ಣನಿಗೆ ಎಡೆ ಮಾಡ್ತಾ ಇದ್ದೆ, ಅಷ್ಟರಲ್ಲಿ ನೀವೇ ಬಂದ್ಬಿಟ್ರಿ.
ಸೀತಾ, ಹಾ ಬಸವಣ್ಣಗೆ ಎಡೆ ಎಷ್ಟೇ ಏಕೆ ಸೀತಾ, ಬಸವಣ್ಣಕ್ಕಿಂತ ದೊಡ್ಡವಳು ಭೂತಾಯಿ ಇದ್ದಾಳೆ. ಜಾತಿ ಭೇದ ಭಾವ ಇಲ್ಲದೆ ತಮ್ಮೆಲ್ಲರನ್ನು ತನ್ನ ಒಡಲಿನಲ್ಲಿ ಹಾಕಿಕೊಂಡು ಜೋಪಾನ ಮಾಡುತ್ತಾಳೆ, ಅವಳಿಗೆ ಎಡೆ.
ಸ್ವಾಮಿ, ನೀವು ಹೇಳಿದ್ದಕ್ಕೆ ಮುಂಚೆನೆ ನಾ ಈ ಭೂತಾಯಿಗೆ ಎಡೆ ಮಾಡಿ ನಾನು ಮೊದಲು ಮುತ್ತೈದರಿಗೆ ಉಡಿ ತುಂಬಿ, ನಂತರ ಈ ಭೂತಾಯಿಗೆ ಉಡಿ ತುಂಬಿ ಕೈ ಮುಗಿದು ಬೇಡಿಕೊಂಡೆ. ಈ ವರ್ಷ ಆದ್ರೂ ಮಳೆ ಬೆಳೆ ಚೆನ್ನಾಗಿ ಆಗ್ಲಿ ಅಂತ.
ಓಹೋ, ಎಷ್ಟೊಂದು ಬುದ್ಧಿವಂತ ಸೀತಾ ನೀನು. ನಿನ್ನಂತ ಹೆಣ್ಣನ್ನು ಸತಿಯಾಗಿ ಪಡೆಯುವುದಕ್ಕೆ ನಾನು ಪುಣ್ಯ ಮಾಡಿರ್ಬೇಕು.
ಸ್ವಾಮಿ, ನಿಮ್ಮಷ್ಟು ಬುದ್ಧಿವಂತಿಕೆ ಅಂತೂ ನನ್ನಲ್ಲಿ ಇಲ್ಲ. ಆದ್ರೆ ತಂದೆ ತಾಯಿ ಇಲ್ಲದೆ ತಬ್ಬಲಿಯಾದ ನನ್ನನ್ನ ಕರೆದುಕೊಂಡು ಬಂದು ನನ್ನ ಕೊರಳಿಗೆ ತಾಳಿ ಕಟ್ಟಿ ನನಗೆ ಮುತ್ತೈದೆ ಸ್ಥಾನವನ್ನ ಕೊಟ್ಟಿದ್ರ ಸ್ವಾಮಿ. ಇದಕ್ಕಿಂತ ಮೇಲಾಗಿ ಇನ್ನೇನ್ ಕೇಳ್ಬೇಕು ಹೇಳಿ ನಾನು? ನನಗೆ ಯಾವ ಭಾಗ್ಯವೂ ಬೇಡ.
ಏ ಹುಚ್ಚಿ, ಸಂತೋಷ ತುಂಬಿದಾಗ ಹೆಣ್ಣು ಕಣ್ಣೀರಾಕಿದರೆ ಈ ಮನೆಗೆ ಒಳ್ಳೆಯದಾಗುವುದಿಲ್ಲ. ನಡಿ, ಮುಂದಿನ ಕೆಲಸ ನೋಡೋಣ ಬಾ.
ಸ್ವಾಮಿ, ಒಕ್ಕಲಿಗೆ ಒಕ್ಕದಿದ್ರೆ ಬಿಕ್ಕುವುದು ಜಗ ಇಲ್ವಾ ನೀತಿಯಂತೆ. ಸ್ವಾಮಿ, ಬಿತ್ತು ಕೋರರೆಲ್ಲ ಇಂಥ ಹಿನ್ನೆಲೆ ತಿಳಿದಿರಬಹುದಲ್ವೇನ್ರಿ?
ಇದೇ ಸೀತಾ, ಇದೇ. ದೇವರೆಂದು ಪೂಜಿಸುವ ಆ ಮೂರು ಕೂರಿಗಳಿಗೆ ಮೂರು ತಾಳು ಎಂಬ ನಿಯಮ ಇದೆ. ಮೊದಲನೇ ತಾಳು ಸ್ವತಂತ್ರವಾಗಿ ಹಾರಾಡುವ ಪಶು ಪಕ್ಷಿಗಳಿಗೆ, ಎರಡನೇ ತಾಳು ಸಂಸಾರ ತ್ಯಜಿಸಿ ಕಾವಿ ತೊಟ್ಟ ಜೋಗಿ ಜಂಗಮರಿಗೆ, ಮೂರನೇ ತಾಳು ಜಗತ್ತಿಗೆ ಅನ್ನ ಹಾಕುವ ರೈತನಿಗೆ ಸೀತಾ, ರೈತನಿಗೆ. ಇಷ್ಟರ ಮೇಲೆ ತೀರ್ಥ ಸೀತಾ, ರೈತ ಎಲ್ಲರಿಗೂ ಹೇಗೆ ಆಸರೆಯಾಗಿದ್ದಾನೆ ಅನ್ನೋದು.
ಹೌದು ಸ್ವಾಮಿ, ರೈತ ಈ ಜಗತ್ತಿಗೆ ಅನ್ನದಾತ ಹಾಕುವ ಕರುಣಾಮಯಿ. ಆದ್ರೆ ರೈತ ಬಿತ್ತಿ ಬೆಳಿಬೇಕಂದ್ರೆ ಈ ಭೂಮಿಯಲ್ಲಿ ಧೈರ್ಯ, ಶೌರ್ಯ, ಕರುಣೆ, ಮಮತೆ ಇವನ್ನೆಲ್ಲ ಬಿತ್ತಿದಾಗ್ಲೇ ರೈತ ಮಣ್ಣಿನ ಮಗನಾಗಿ ಆಗೋದಕ್ಕೆ ಸಾಧ್ಯ.
ಹೌದು ಸೀತಾ, ಈ ಭರತ ಖಂಡದಲ್ಲಿ ಬೀಜಕ್ಕೆ ತಕ್ಕ ಬೆಳೆಗಳು ಬೆಳೆದು ಬಂದವು. ಅದು ಅಲ್ಲದೆ ಮಹಾತ್ಮರು, ಪುರುಷರು, ವೀರರು, ಶೂರರು ಹೀಗೆ ಸಾಲು ಸಾಲಾಗಿ ಹುಟ್ಟಿ ಬಂದರು ಸೀತಾ, ಹುಟ್ಟಿ ಬಂದರು.
ಸ್ವಾಮಿ, ಈ ಭೂತಾಯಿ ಮಹಾ ಪುಣ್ಯವಂತಳು ಅಲ್ವೇನ್ರಿ?
ಯಾಕೆ ಸೀತಾ?
ಯಾಕೆಂದ್ರೆ ಆಡಂಬರದ ಜನರೇ ಇರುವ ದಾನ, ಧರ್ಮ, ಮತ, ಜಾತಿ, ಭೇದ ಭಾವ.
ಎಲ್ಲರೂ ಮಾಡುವ ಕೆಟ್ಟ ಜನರನ್ನ ತಾನು ಈ ಭೂಮಿ ಮೇಲೆ ಹೊತ್ತು ನಿಂತಿದ್ದಳಲ್ಲ, ಈ ತಾಯಿ ಪುಣ್ಯವಂತಳಲ್ವೇನ್ರಿ?
ಆ ಸೀತಾ, ಹಾ, ಆ ತಾಯಿಯ ವರ್ಣೆಯನ್ನು ನಮ್ಮ ಜೀವನ ಇರುವರೆಗೂ ಹೇಳಿದರೂ ಸಾಲದು. ಅದು ಅಲ್ಲದೆ ನಾನಿಲ್ಲುವ ಕಳಸಾ ಬಂಡಿದ ಯೋಜನೆ ಯಶಸ್ವಿಯಾದರೆ ನಮಗೆ ಬಂದ ಬಡತನವೂ ದೂರ ಆಗುವುದು. ಸೀತಾ, ಮೊದಲು ವೇಳೆಯಾಗಿದೆ, ಬಿತ್ತಲಕ್ಕೆ ಹೋಗಬೇಕು. ಬಾ, ನಡಿ ಹೋಗೋಣ ಬಾ.
ನಡೆಯಿರಿ ಸ್ವಾಮಿ, ಹಾಗಾದ್ರೆ ಹೋಗೋಣ.
ನಿಲ್ಲು ಸೀತಾ, ನಿಲ್ಲು. ಆಗ ಹೋಗಂದ್ರೆ ಹೋಗ್ಬಿಡುದೇನ? ಹೋಗೋ ಮುಂಚೆ ನಿನ್ನ ಕೋಗಿಲೆ ಕಂಠದಿಂದ ಒಂದನ್ನು ಹಾಡನ್ನು ಆಡಬಾರ್ದು ನಮ್ಮ ಚಿನ್ನ?
ಆಯ್ತು ರೀ, ಪತಿಯಾದ ಎಂದಾದ್ರೂ ಮೀರುದುಂಟೆ? ನಿಮ್ಮಿಷ್ಟವೇ ನನ್ನಿಷ್ಟ.
ಮತ್ತ ಚಾಲು.
ಅಣ್ಣ, ಅತ್ತಿಗೆ, ನಿಲ್ಲಿ. ಇಷ್ಟೊಂದು ಸಂಭ್ರಮದಿಂದ ಹೊರಟಿರೋಲ್ಲ, ಎಲ್ಲಿಗೆ?
ಓ, ಈಗ ಬಂದೇನಪ್ಪ ಶ್ರೀಧರ. ನಾವು ಮುತ್ತೈದರಿಗೆ ಉಡಿ ತುಂಬಿ ಭೂತಾಯಿಗೆ ಖುಷಿಯಿಂದ ಬಿತ್ತಲು ಹೊರಟಿದ್ದೆವು.
ಶ್ರೀಧರ್, ಯಾಕಪ್ಪ ದಿಢೀರಂತೆ ಓದುವುದನ್ನ ಬಿಟ್ಟು ಬಂದಿದೆಯಲ್ಲ, ಏನಾಯ್ತು?
ಬರಬೇಕಾದ ಪ್ರಸಂಗ ಬಂದೊದಗಿದೆ ಅತ್ತಿಗೆ.
ಅದೇನಪ್ಪ ಅಂತದ್ದು?
ಹಿಂದೆ ನಾನು 20,000 ಹಣ ತೆಗೆದುಕೊಂಡು ಹೋದದ್ದು ಅದು ಡೊನೇಷನ್ಗೆ ಆಯಿತು. ಈಗ ಪ್ರವೇಶ ಪಡೆದುಕೊಳ್ಳಬೇಕಾದ್ರೆ 50,000 ಹಣ ತುಂಬಬೇಕಾಗಿದೆ. ಅದು ಇವತ್ತೇ ಕೊನೆಯ ದಿನಾಂಕ.
ಶ್ರೀಧರ, ಇದೇನಪ್ಪ, ನಾವು ಖುಷಿಯಿಂದ ಬಿತ್ತಲು ಹೊರಟರೆ ದಿಢೀರ್ನೆ ಬಂದು ನೀನು 50,000 ಹಣ ಬೇಕಂದ್ರೆ ಎಲ್ಲಿಂದ ತಂದು ಕೊಡ್ಲಿ? ಆಯ್ತು, ನಾನು ಬಿತ್ತನೆ ಮಾಡಿ ಎಲ್ಲಾದರೂ ನಿನಗೆ ಸಾಲದ ವ್ಯವಸ್ಥೆ ಮಾಡಿ ಕೊಡ್ತಾನ. ಅಲ್ಲಿವರೆಗೆ ನೀನು ಊಟ ಮಾಡಿ ಮನೆಯಲ್ಲಿ ವಿಶ್ರಾಂತಿ ತೆಗೆದುಕೋ.
ನಿಲ್ಲಣ್ಣ, ನಿಲ್ಲು. ಇವತ್ತೊಂದು ದಿನ ಬಿತ್ತುವುದು ಬಿಟ್ರೆ ಏನಾಗುವುದಿಲ್ಲ. ನನ್ನ ಜೀವನಕ್ಕಿಂತ ನಿಮಗೆ ಬಿತ್ತುವುದು ಹೆಚ್ಚಾಯ್ತೆ.
ಶ್ರೀಧರ್, ನಿನ್ನ ಬಾಯಿಂದ ಇಂಥ ಮಾತುಗಳು? ನೀನು ಓದಿದವನು, ಬುದ್ಧಿ ಇದ್ದವನು, ನಿನ್ನ ಬಾಯಿಂದ ಇಂಥ ಮಾತುಗಳು ಬರಬಾರ್ದಪ್ಪ. ಈ ಭೂತಾಯಿ ನಮಗೆ ಅನ್ನ ಹಾಕುವ ತಾಯಿಯಪ್ಪ.
ಅತ್ತಿಗೆ, ನಿಮ್ಮ ಮಾತುಗಳನ್ನು ಕೇಳಲು ನನಗೆ ಸಮಯವಿಲ್ಲ. ಹಣ ಕೊಡ್ತಿರೋ ಇಲ್ಲ ಹೇಳಿ.
ಅಣ್ಣ, ಅತ್ತಿಗೆ, ಸಹೋದರನ ಜೊತೆ ಏನೋ ಹಣದ ವಿಚಾರ ಬಗ್ಗೆ ಮಾತಾಡ್ತಿರಲಿಲ್ಲ. ಶ್ರೀಧರ್, ನೀನಾದ್ರೂ ಹೇಳಪ್ಪ, ಏನಾಗಿದೆ ಎಂದು.
ಇದೆಲ್ಲ ನಿನಗೆ ಯಾಕೆ ಬೇಕು? 50,000 ಹಣ ಬೇಕಾಗಿದೆ, ಕೊಡ್ತೀಯಾ?
ಇದೇನೋ ಸಹೋದರ ಹರಟೆಯ ಮಾತು.
ಓಹೋ, ನಾನು 50,000 ಹಣ ಕೇಳಿದ್ದು ನಿನಗೆ ತಮಾಷೆ ಮಾತೈತೆ?
ಶ್ರೀಧರ್, ಅವನು ನಿನಗಿಂತ ಹಿರಿಯವನು. ಹಿರಿಯ ನನಗೆ ಈ ರೀತಿ ಮಾತಾಡ್ಬಾರ್ದಪ್ಪ. ಎಷ್ಟೇ ಆಗ್ಲಿ ಅವನ ನಿನ್ನ ಅಣ್ಣನಲ್ವೇ?
ಅಣ್ಣ? ಯಾರು ನನ್ನ ಅಣ್ಣ? ಇವನೊಬ್ಬ ಬೀದಿಯಲ್ಲಿ ಬಿದ್ದ ಬಿಕಾರಿ.
ಯಾರನ್ನು ಎಲ್ಲಿಡಬೇಕು ಅಲ್ಲಿಟ್ರೆ ಒಳ್ಳೆಯದು.
ಶ್ರೀಧರ್! ಈ ಮಾತು ನೀನಾಡಲು ಎಂದು ಸುಮ್ಮನಿರುವೆ. ಬೇರೆ ಯಾರಾದರೂ ಆಗಿದ್ದರೆ ಎಷ್ಟೊತ್ತಿಗೆ ಅವರ ಹೆಣೆ ನೋಡಬೇಕಾಗುತ್ತಿತ್ತು.
ಮತ್ತೇನು ಮಾತನಾಡ್ಬೇಕು ನಿನಗೆ? ನಾನು ಆಡಿದ ಮಾತು ಸುಳ್ಳಾದ್ರೆ ಇಲ್ಲೇ ನಿಂತಾನಲ್ಲ ಈ ಮಹಾತ್ಮನನ್ನ ಕೇಳು, ನೀನ್ ಯಾರೆಂದು ತಿಳಿಯುತ್ತಲೇ.
ಶ್ರೀಧರ,
ಹೊಡೆ ನಾ ಹೊಡೆ,
ಬಾಯಿ ಬಿಗಿಡದೆ ಮಾತನಾಡು.
ಹೊಡೆ ನಾ ಹೊಡೆ. ದಂಡಿಗೆ ಬಿದ್ದ ಈ ತಮ್ಮನಿಗಿಂತ ಬೀದಿಯಲ್ಲಿ ಬಿದ್ದ ಈ ಬಿಕಾರಿ ಹೆಚ್ಚಾದ್ರೆ ನಿನಗೆ.
ಅಣ್ಣ, ಇದಂತ ಮಾತನಾಡುತ್ತಿದ್ದಾನೆ ಈ ಶ್ರೀಧರ. ಇವನಾಡುವ ಮಾತು ನಿಜವೇನ? ಹೇಳಣ್ಣ, ಹೇಳು.
ಸಮರ್ಥ, ಸಮರ್ಥ, ಶ್ರೀಧರ ಹೇಳುವ ಮಾತು ನಿಜವಪ್ಪ, ನಿಜ. ಆದರೆ ಅದನ್ನು ಯಾವ ಬಾಯಲ್ಲಿ ನಿಜವೆಂದು ಹೇಳಿ ತಮ್ಮ, ಯಾವ ಬಾಯಲ್ಲಿ ನಿಜವೆಂದು ಹೇಳಿ?
ಅಣ್ಣ, ಅದೇನೆಂದು ಹೇಳದಿದ್ದರೆ ನನ್ನಾಣೆಯಾಗಿದೆ ಅಣ್ಣ, ನನ್ನಾಣೆಯಾಗಿದೆ.
ಹೇಳುತ್ತೇನೆ ಸಹೋದರ, ಹೇಳುತ್ತೇನೆ. 25 ವರ್ಷಗಳ ಹಿಂದೆ ಮುಚ್ಚಿಟ್ಟ ವಿಷಯ ಇಂದು ಹೇಳುವ ಸಮಯ ಬಂದೊದಗಿದೆ ತಮ್ಮ, ಬಂದೊದಗಿದೆ. ನೋಡು ಸಮರ್ಥ, ನಿನ್ನ ತಂದೆ ಇಡೀ ಊರಿಗೆ ಒಬ್ಬ ನಿಷ್ಠಾವಂತ ರೈತನಪ್ಪ. ನಿನ್ನ ತಂದೆ ಬಡವರಿಗೆ ಸಹಾಯ ಮಾಡುವ ಧನಿಕನಪ್ಪ ನಿನ್ನ ತಂದೆ. ಅವಳಿ ಪುತ್ರರಾಗಿ ಜನಿಸಿದ ನೀವು ಚಿಕ್ಕವರಿದ್ದಾಗ ನಿಮ್ಮ ಗುಡಿಸಲಿಗೆ ಬೆಂಕಿ ಎತ್ತಿದ ವೇಳೆಯಲ್ಲಿ ನೀವು ಶಾಲೆಗೆ ಹೋಗಿದ್ರಪ್ಪ, ಶಾಲೆಗೆ ಹೋಗಿ. ಸಮರ್ಥ, ನೀವೊಬ್ಬನೇ ಅಪ್ಪ ನನ್ನ ಕೈಯಲ್ಲಿ ಸಿಕ್ಕಿದ್ದು. ಇನ್ನೊಬ್ಬ ನಿನ್ನನ್ನ ಎಲ್ಲಿದ್ದಾನೆಂಬುದು ಗೊತ್ತಿಲ್ಲ ಸಮರ್ಥ, ಗೊತ್ತಿಲ್ಲ. ಇದಕ್ಕೆಲ್ಲ ಯಾರ ಕಾರಣ ಅನ್ನೋದು ಗೊತ್ತಿಲ್ಲಪ್ಪ, ಯಾರ ಕಾರಣ ಅನ್ನೋದು ಗೊತ್ತಿಲ್ಲ.
ಅಣ್ಣ, ಇವನ ನಿಜಾಂಶ ತಿಳಿತಲ್ಲ.
ಸಮರ್ಥ, ಸಮರ್ಥ, ಇಷ್ಟಕ್ಕೆಲ್ಲ ಯಾರು ಕಾರಣ ಅನ್ನೋದು ಗೊತ್ತಿಲ್ಲಪ್ಪ ಈ ನಿನ್ನ ಅಣ್ಣನಿಗೆ. ಈ ದುರಾಂತದಲ್ಲಿ ನಿನ್ನ ತಂದೆ ತಾಯಿ ಸತ್ತು ಹೋದರು ತಮ್ಮ, ಸತ್ತು ಹೋದರು.
ಅಣ್ಣ,
ಇದೇ ನೋಡು ಸಮರ್ಥ, ನಿನ್ನ ಜೀವನದ ಕತೆ ಸಮರ್ಥ, ಜೀವನದ ಕತೆ ತಮ್ಮ, ಜೀವನದ ಕತೆ.
ಅಣ್ಣ, ಇವನ ನಿಜಾಂಶ ಏನೆಂದು ತಿಳಿತಲ್ಲ. ಇವತ್ತೊಂದು ತೀರ್ಮಾನ ಆಗಲೇಬೇಕು. ಈ ಮನೆಯಲ್ಲಿ ನಾನಿರ್ಬೇಕು ಒಂದು, ಇಲ್ಲ ಈ ಸಮರ್ಥ ಇರಬೇಕು ಒಂದು. ತೀರ್ಮಾನ ನೀನೇ ಮಾಡು.
ನಾನು ಹೇಗೆ ನುಡಿಯಲಪ್ಪ, ಹೇಗೆ ನುಡಿಯಲಿ? ನನಗೆ ಎರಡು ಕಣ್ಣುಗಳಾಗಿರುವ ನೀವು ಒಂದು ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಕಣ್ಣಿಗೆ ಸುಣ್ಣ ಹಚ್ಚಿದಂತಾಗುತ್ತದೆ ತಮ್ಮ, ಸುಣ್ಣ ಹಚ್ಚಿದಂತಾಗುತ್ತದೆ. ಸಮರ್ಥ, ನಾನು ಹೇಗೆ ನುಡಿಯಲಪ್ಪ? ಈ ನನ್ನ ಬಾಯಿಂದ ಹೇಗೆ ನುಡಿಯಲು, ಹೇಗೆ ನುಡಿಯಲು ಅಪ್ಪ?
ಹಾಗಾದ್ರೆ ಇವನ ಜೊತೆಯಲ್ಲಿ ನೀವೇ ಹಾಯಾಗಿರಿ, ನಾನೇ ಮನೆ ಬಿಟ್ಟು ಹೋಗುತ್ತೇನೆ. ಆದ್ರೆ ಒಂದು ಮಾತು ಹೇಳ್ತೇನೆ ಅಣ್ಣ, ಒಂದನ್ನು ಪಡೆದುಕೊಳ್ಳಬೇಕಾದ್ರೆ ಇನ್ನೊಂದನ್ನು ಕಳೆದುಕೊಳ್ಳಬೇಕಾಗುತ್ತದೆ. ಇದು ವಿಧಿಯ ಲಿಖಿತವೂ ಹೌದು.
ಹೋಗಬೇಡ ಸಹೋದರ, ಹೋಗಬೇಡ. ನನ್ನಿಂದಾಗಿ ಈ ಮನೆ ಬಿಟ್ಟು ನೀನು ಹೋಗಬೇಡ ಸಹೋದರ, ಹೋಗಬೇಡ. ಏಕೆಂದರೆ ಏನು ಎಷ್ಟೇ ಸಿಹಿಯಾಗಿದ್ದರೂ ಒಂದು ತೊಟ್ಟು ಕಸವಿರುತ್ತೆ. ಆದರೆ ಹಾಗೆ ನಾನು ಸಹೋದರ.
ಸಮರ್, ಇಂಥ ಕಟುಗಳ ನುಡಿಗಳನ್ನ ಕೇಳಿದ್ರೆ ನನ್ನ ಒಡಲಿಗೆ ಬೆಂಕಿ ಇಟ್ಟಂತಾಗುತ್ತೆ ಅಪ್ಪ. ದಯವಿಟ್ಟು ಇಂಥ ನುಡಿಗಳನ್ನ ಮಾತ್ರ ನುಡಿಬೇಡಪ್ಪ, ನುಡಿಬೇಡ.
ಅತ್ತಿಗೆ, ಬಾನಿನಲ್ಲಿ ಮೂಡುವ ಕಾಮನ ಬಿಲ್ಲು ಆಕಾಶಕ್ಕಷ್ಟೇ ಸ್ವಂತ ಅತ್ತಿಗೆ, ಆಕಾಶಕ್ಕಷ್ಟೇ ಸ್ವಂತ. ನೋಡುವವರ ಕಣ್ಣಿಗಲ್ಲ ಅತ್ತಿಗೆ, ನೋಡುವವರ ಕಣ್ಣಿಗಲ್ಲ. ಒಂದೇ ಒಂದು ಆಸೆ ಅತ್ತಿಗೆ, ಒಂದೇ ಒಂದು ಆಸೆ. ಮುಂದಿನ ಜನ್ಮದಲ್ಲಿ ಹುಟ್ಟಿ ಬಂದರೆ ನಿಮ್ಮ ಮಡಿಲಲ್ಲಿ ಮುದ್ದು ಕೂಸಾಗಿ ಹುಟ್ಟಿ ಬರುವ ಆಸೆ ಅತ್ತಿಗೆ ನನಗೆ.
ಸಮರ್, ಒಬ್ಬ ತಾಯಿ ತನ್ನ ಹೊಟ್ಟೆಯಲ್ಲಿ 9 ತಿಂಗಳು ಮಗುವನ್ನ ಇಟ್ಟು ಜೋಪಾನ ಮಾಡ್ತಾಳೆ. ಹಾಗೆ ನಿನ್ನನ್ನ ಇಲ್ಲಿವರೆಗೂ ಜೋಪಾನ ಮಾಡಿಕೊಂಡು ಬಂದ ಈ ನಿನ್ನ ತಾಯಿಯನ್ನ ಬಿಟ್ಟು ಹೋಗ್ತೀನಪ್ಪ. ನಿನ್ನನ್ನ ಬಿಟ್ಟು ಬದುಕುವ ಶಕ್ತಿ ನನಗಿಲ್ಲ.
ಅತ್ತಿಗೆ, ಅಳಬೇಡ ಅತ್ತಿಗೆ, ಅಳಬೇಡ. ಆ ವಿಧಿಯ ಲಿಖಿತ ಹೇಗಿದೆಯೋ ಹಾಗೆ ಆಗುತ್ತದೆ. ಅದನ್ನು ಬದಲಿಸಲು ಯಾರಿಂದಲೂ ಸಾಧ್ಯವಿಲ್ಲ ಅತ್ತಿಗೆ, ಯಾರಿಂದಲೂ ಸಾಧ್ಯವಿಲ್ಲ. ನನ್ನ ಹಣೆ ಬರದಲ್ಲಿ ಆ ದೇವರು ಹೀಗೆ ಬರೆದಿರ್ಬೋದು ಅತ್ತಿಗೆ, ಹೀಗೆ ಬರೆದಿರ್ಬೋದು.
ಲೇ ಸಮರ್ಥ, ನೀನಾಗೆ ನೀನೇ ಹೋಗುತ್ತೆ ಅಂದ್ಮೇಲೆ ಮೊದಲು ಹೊರಟು ಹೋಗು. ನೀನು ಎಷ್ಟು ಹೊತ್ತು ಈ ಮನೆಯಲ್ಲಿ ಇರ್ತೀಯೋ ಅಷ್ಟು ವಿಘ್ನ ಹೆಚ್ಚಾಗುತ್ತದೆ. ಹೊರಟು ಹೋಗಲೇ, ಹೊರಟು ಹೋಗು.
ಹೋಗುತ್ತೇನೆ ಶ್ರೀಧರ, ಹೋಗುತ್ತೇನೆ. ಹೋಗಿದ್ದ ಮುಂಚೆ ತಂದೆ ತಾಯಿ ಸ್ಥಾನದಲ್ಲಿ ನಿಂತು ಬಯಸಿದ ನನ್ನ ಅಣ್ಣ ಅತ್ತಿಗೆ ಒಂದು ಮಾತು ಹೇಳುತ್ತೇನೆ ಶ್ರೀಧರ, ಒಂದು ಮಾತು ಹೇಳುತ್ತೇನೆ.
ಅದೇನು ಹೇಳ್ತೀಯೋ ಬೇಗ ಹೇಳಿ ತೊಲಗಲೇ ತೊಲಗು.
ಅಣ್ಣ ಅತ್ತಿಗೆ, ನನ್ನನ್ನು ಚಿಕ್ಕದಿಂದಲೂ ಉಣಿಸಿ ತಿನ್ನಿಸಿ ಬೆಳೆಸಿ ದೊಡ್ಡವನ್ನು ಮಾಡಿದ್ದು ನಾನೆಂದಿಗೂ ಮರೆಯುವುದಿಲ್ಲ ಅಣ್ಣ, ನಾನೆಂದಿಗೂ ಮರೆಯುವುದಿಲ್ಲ. ಆದರೆ ನಾನು ಎಲ್ಲೇ ಇರಲಿ ಸದಾ ನಿಮ್ಮನ್ನು ಹಾರೈಸುತ್ತೇನೆ ಅಣ್ಣ, ಹಾರೈಸುತ್ತೇನೆ. ನಿಮಗೆ ಕಷ್ಟ ಬಂದರೆ ಸಮರ್ಥ ಎಂದು ಕೂಗಿದರೆ ಸಾಕು, ನಾನು ನಿಮ್ಮ ಕಣ್ಣು ಮುಂದೆ ಇರ್ತೇನೆ ಅಣ್ಣ, ನಾನು ನಿಮ್ಮ ಕಣ್ಣು ಮುಂದೆ ಇರುತ್ತೇನೆ ಅಣ್ಣ. ಅತ್ತಿಗೆ, ನನಗೆ ಆಶೀರ್ವಾದ ಮಾಡಿ ನಾನೇನು ಹೋಗ ಸಮರ್ಥ.
ಅಪ್ಪ ಅಮ್ಮ ಯಾಕೆ ಎಂದು, ಅಪ್ಪ ಅಮ್ಮ ಚಿಕ್ಕಪ್ಪ ಯಾಕೆ ಎಂದು ನಿಮ್ಮ ಕಣ್ಣಲ್ಲಿ ನೀರು?
ಬಾರಪ್ಪ ಕುಮಾರ ಬಾ, ಇವತ್ತು ಶಾಲೆಯಿಂದ ಬೇಗ ಬಂದೆಲ್ಲಪ್ಪ.
ಹೌದು ಚಿಕ್ಕಪ್ಪ, ನಮ್ಮೂರ ಗಜಾನನ ಹಬ್ಬದ ನಿಮಿತ್ತವಾಗಿ 2 ದಿನ ಶಾಲೆಗೆ ರಜೆ ಕೊಟ್ಟಿದ್ದಾರೆ. ಅಪ್ಪ ಅಮ್ಮನ ಜೊತೆ ಹೊಲದಲ್ಲಿ ಸಹಾಯ ಮಾಡಲು ಬೇಗನೆ ಬಂದೆ.
ಕುಮಾರ, ಕುಮಾರ, ನಿನ್ನ ಮನಸ್ಸು ಎಷ್ಟೊಂದು ದೊಡ್ಡದಿದೆಯಪ್ಪ. ಚಿಕ್ಕ ಮಗುವಾದ್ರೂ ಕೂಡ ದೇವರು ನಿನಗೆ ಎಂತ ಬುದ್ಧಿವಂತಿಕೆ ಕೊಟ್ಟಿದ್ದಾನೆ. ದೇವರೇ, ಈ ನನ್ನ ಮಗನ ಮಾತನ್ನ ಕೇಳಿದ್ರು ನಿನಗೆ ಕರುಣೆ ಬರುವುದಿಲ್ಲವೇನಪ್ಪ? ಕಲ್ಲಾಗಿ ಕೊಲ್ತುವೇನು ನೀನು?
ಅಳ್ಬೇಡಮ್ಮ ಅಳ್ಬೇಡ, ಯಾವ ಕಾಲಕ್ಕೂ ಆ ದೇವರು ನಮ್ಮ ಮೇಲೆ ಇರ್ತಾನೆ. ಆ ದೇವರ ಕೃಪೆಯಿಂದ ನಾನೊಬ್ಬ ನಿಷ್ಠಾವಂತ ಅಧಿಕಾರಿಯಾಗಿ ನಿಮ್ಮೆಲ್ಲರೂ ಸಾಗುತ್ತೇನೆ.
ಮಗು ಕುಮಾರ, ಬೆಳೆಯುವ ಪೈರು ಮೊಳಕೆಯಲ್ಲಿ ಕಂಡಂತೆ ಸ್ವತಃ ನಿನ್ನ ಮಾತು ಕೇಳಿದರೆ ಆ ದೇವರ ಮಾತಾಡಿದಂತಾಗುತ್ತದೆ ಕುಮಾರ, ಮಾತಾಡಿದಂತಾಗುತ್ತದೆ ಅಪ್ಪ, ಮಾತಾಡಿದ.
ಚಿಕ್ಕಪ್ಪ, ನೀನೇಕೆ ಮೌನವಿರುವೆ?
ಕಂದ ಕುಮಾರ, ಮೈಯಲ್ಲಿ ಹುಷಾರಿಲ್ಲ ಕಂದ, ಅದಕ್ಕೆ.
ಲೇ ಸಮರ್ಥ, ನಿನ್ನ ಕತೆ ಪುರಾಣ ನಮಗೆ ಬೇಕಾಗಿಲ್ಲ, ಬೇಗನೆ ಹೊರಟೋಗೋ ಈ ಮನೆಯಿಂದ ಆಚೆ.
ಹೋಗುತ್ತೇನೆ ಸರ್ದಾರ, ನಾನಿನ್ನು ಹೋಗುತ್ತೇನೆ.
ಸಮರ್ಥ, ನೀವು ಹೋದ ಮೇಲೆ ನಾವು ಹೇಗೆ ಜೀವಿಸಬೇಕಪ್ಪ? ಈ ಮನೆಯಲ್ಲಿ ಹೇಗೆ ಜೀವಿಸಬೇಕಪ್ಪ? ಹೇಗೆ?
ಅಣ್ಣ, ಅಣ್ಣ, ಜೀವಿಸಬೇಕಣ್ಣ, ನೋವೇ ಇಲ್ಲ ಅನ್ನೋ ಥರ. ಅಣ್ಣ, ನಗಬೇಕಣ್ಣ, ಯಾವುದೇ ದುಃಖ ಇಲ್ಲ ಅನ್ನೋ ಥರ. ಅಣ್ಣ, ಆಟವಾಡಬೇಕಣ್ಣ, ಸೋಲೆ ಇಲ್ಲ ಅನ್ನೋ ಥರ. ಅಣ್ಣ, ಅಣ್ಣ ತಮ್ಮಂದ್ರ ಪ್ರೀತಿ ಇರಬೇಕಣ್ಣ, ಕೊನೆ ಇಲ್ಲ ಅನ್ನೋ ಥರ.
ತಮ್ಮ ಸಮರ್ಥ, ಗಳಿಸಿಕೊಂಡ ಮೇಲೆ ಅರ್ಥವಾಗುವುದು ಗೌರವ ತಮ್ಮ, ಗೌರವ. ಉಳಿಸಿಕೊಂಡ ಮೇಲೆ ಅರ್ಥವಾಗುವುದು ನಂಬಿಕೆ ತಮ್ಮ, ನಂಬಿಕೆ. ಕಳೆದುಕೊಂಡ ಮೇಲೆ ಇರುವುದಕ್ಕೆ ತಿಳಿಯುವುದು ಪ್ರೀತಿ ಸಹೋದರ, ಪ್ರೀತಿ.
ಅಣ್ಣ,
ಸಹೋದರ, ದಿಕ್ಕು ತಿಳಿಯದಾಗಿದೆ ನನ್ನ ಮನಸ್ಸಿಗೆ, ಸಿಡಿಲು ಬಡದಂತಾಗುತ್ತದೆ ತಮ್ಮ. ತಮ್ಮ.
ಅಣ್ಣ, ಅಣ್ಣ.
ಸಮರ್ಥ್, ಹೃದಯ ಬಡಿದ್ರು ಕೂಡ ಸುಳಿಗಾಳಿಗೆ ಸಿಲುಕಿಕೊಂಡ್ಬಿಟ್ಟಿದೀಯಪ್ಪ, ಸುಳಿಗಾಳಿಗೆ ಸಿಲುಕೊಂಡ್ಬಿಟ್ಟಿದೆ.
ತಮ್ಮ, ಮೊದಲೇ ಬಾಳೆಂಬ ಬಿರುಗಾಳಿಗೆ ಬಿದ್ದು ಬೆಂಕಿ ಮಳೆಯಲ್ಲಿ ಬಿದ್ದು ನರಳಾಡುತ್ತಿದ್ದೇನೆ ತಮ್ಮ, ನರಳಾಡುತ್ತಿದ್ದೇನೆ. ಇದು ಹಾರದ ಗಾಯವಾಗಿದೆ ತಮ್ಮ, ಹಾರದ ಗಾಯವಾಗಿದೆ. ಇದಕ್ಕೆ ಮತ್ತಷ್ಟು ಗಾಯ ಮಾಡಬೇಡ ತಮ್ಮ, ಮತ್ತಷ್ಟು ಗಾಯ ಮಾಡಬೇಡಪ್ಪ, ಗಾಯ ಮಾಡಬೇಡ.
ಅಣ್ಣ, ನನ್ನ ನಿಮ್ಮ ನಡುವೆ ದಾಟದ ನದಿಯೊಂದಿದೆ. ನಾನು ಎಲ್ಲರಲ್ಲಿ ಸದಾ ನಿಮ್ಮನ್ನು ಹಾರೈಸುತ್ತೇನೆ. ಅಣ್ಣ, ರೆಕ್ಕೆಯರದ ಆಸೆಯ ಹಕ್ಕಿ ಹಾರುವುದು ಯಾವ ದಿಕ್ಕಿಗೆ ಅಣ್ಣ?
ತಮ್ಮ, ನಾವು ಬಡವರಿದ್ದರು ಇಲ್ಲದಾಗಿ ತಪ್ಪ ಅಂಬಿಗನ ಆಸರೆ ತಮ್ಮ, ಅಂಬಿಗನ ಆಸರೆ.
ಅಣ್ಣ, ನಿಮ್ಮನ್ನು ಅಗಲಲಾಗದೆ ಕಣ್ಣುಗಳು ಕಡಲಾಗಿವೆ. ಕಣ್ಣೀರು ಹೊರಗೆ ಬರದೆ ಕಣ್ಣಿಗೆ ಹೊರೆಯಾಗಿವೆ ಅಣ್ಣ, ಕಣ್ಣಿಗೆ ಹೊರೆಯಾಗಿವೆ.
ತಮ್ಮ ಸಮರ್ಥ, ನಿನ್ನ ನಗುವಿನಲ್ಲಿ ನೋವು ಮರೆಯುವ ಆಸೆಯಪ್ಪ ಈ ನನ್ನ ಅಣ್ಣನಿಗೆ.
ಸವಿ ನೆನಪಿನಲ್ಲಿ ಜಗವು ತೊರೆಯುವ ಆಸೆ ತಮ್ಮ, ಜಗವು ತೊರೆಯುವ ಆಸೆ. ಅಣ್ಣ, ಅಣ್ಣ, ಇಂಥ ಆಸೆಗಳು ಬರೀ ಬದುಕಿನಲ್ಲಿ ಎಲ್ಲ ಕತ್ತಲು ಅಣ್ಣ, ಎಲ್ಲ ಕತ್ತಲು.
ಸಮರ್ಥ್, ಹಾಗೆ ನುಡಿಬೇಡಪ್ಪ, ನುಡಿಬೇಡ. ಈ ನಿನ್ನ ನುಡಿಯನ್ನ ಕೇಳಿದ್ರೆ ನನ್ನ ಕರುಳೆ ಕತ್ತರಿಸಿದಂತಾಗುತ್ತೆ ಸಮರ್ಥ್, ಕರುಳೆ ಕತ್ತರಿಸಿದಂತಾಗುತ್ತೆ. ಈ ಕೊನೆಗೊಂದು ಈ ಜೀವಕ್ಕೆ ನೀನಾಗುವೇನಪ್ಪ ನೆರಳು.
ಅತ್ತಿಗೆ, ನಿಮ್ಮನ್ನು ಸದಾ ಈ ಮನದ ಗುಡಿಯಲ್ಲಿಟ್ಟು ಪೂಜಿಸುವೆ ಅತ್ತಿಗೆ, ಪೂಜಿಸುವೆ. ಪ್ರತಿ ಕ್ಷಣ ಕ್ಷಣದಲ್ಲೂ ನಿಮ್ಮನ್ನು ಕಾಯುವೆ.
ತಮ್ಮ ಸಮರ್ಥ, ಅನುಕ್ಷಣವು ನಿನ್ನನ್ನ ಈ ಹೃದಯ ಆಲೈಸುತ್ತದೆ ತಮ್ಮ, ಆರೈಸುತ್ತದಪ್ಪ, ಆರೈಸುತ್ತದೆ. ಇದನ್ನು ಕಲ್ಲು ಮಾಡಬೇಡ ಸಮರ್ಥ, ಕಲ್ಲು ಮಾಡಬೇಡಪ್ಪ.
ಅಣ್ಣ, ಅತ್ತಿಗೆ, ಈ ಜಗದಲ್ಲಿ ಹುಚ್ಚನಾಗಬೇಕು ಇಲ್ಲ ರಾಜನಾಗಿ ಮೆರೆಯಬೇಕು. ದಯವಿಟ್ಟು ನೀವು ನನ್ನನ್ನು ತಡೆಯಬೇಡಿ ಅಣ್ಣ, ದಯವಿಟ್ಟು ನನ್ನನ್ನು ತಡೆಯಬೇಡಿ.
ಸಮರ್ಥ್, ಹೋಗ್ಬೇಡಪ್ಪ, ನಮ್ಮನ್ನ ಬಿಟ್ಟು ಹೋಗ್ಬೇಡ.
ಬಾಳೆಂಬ ಆಟದಿ ಎಂತ ದಿಟ್ಟ ನಿರ್ಧಾರ ತೆಗೆದುಕೊಂಡಪ್ಪ, ಎಂತ ದಿಟ್ಟ ನಿರ್ಧಾರ! ನಮ್ಮನ್ನು ಬಿಟ್ಟು ಹೋಗಬೇಡ ತಮ್ಮ, ಹೋಗಬೇಡಪ್ಪ, ಹೋಗಬೇಡ. ಅಯ್ಯೋ ಶಿವನೇ, ನಾನು ಏನ ಪಾಪ ಮಾಡಿದ್ದೇನಂತ ಇಂಥ ಪರಿಸ್ಥಿತಿ ತಂದಿಟ್ಟೆಪ್ಪ, ಪರಿಸ್ಥಿತಿ ತಂದಿಟ್ಟೆ.
ಅಣ್ಣ!
ಸಮರ್ಥ, ನಿನ್ನ ಕೈ ಮುಗಿತೀನಿ, ಹೋಗ್ಬೇಡಪ್ಪ, ನಮ್ಮನ್ನು ಬಿಟ್ಟು ಹೋಗ್ಬೇಡಪ್ಪ.
ಸಮರ್ಥ!
ನಾನು ಬರ್ತೇನೆ ಚಿಕ್ಕಪ್ಪ, ನಾನು ಬರ್ತೇನೆ.
ಕಂದ ಕುಮಾರ, ಕಂದ ಕುಮಾರ, ನನ್ನ ಹಾಗೆ ವಿದ್ಯೆ ಕಲಿಯದೆ ಹಾಳಾಗಬೇಡಪ್ಪ, ಹಾಳಾಗಬೇಡ. ಚೆನ್ನಾಗಿ ವಿದ್ಯೆ ಕಲಿತು ಒಬ್ಬ ನಿಷ್ಠಾವಂತ ಅಧಿಕಾರಿಯಾಗಿ ಬಾಳಪ್ಪ, ಅಧಿಕಾರಿಯಾಗಿ ಬಾಳು. ಕುಮಾರ, ಅಪ್ಪ ಅಮ್ಮನನ್ನು ಚೆನ್ನಾಗಿ ನೋಡ್ಕೋ ಕುಮಾರ, ಚೆನ್ನಾಗಿ ನೋಡಿಕೋ. ನಾನಿನ್ನು ಬರ್ತೇನೆ ಕುಮಾರ, ನಾನು ಬರ್ತೇನೆ. ಅಣ್ಣ!
ಕಸದಂತೆ ಕಂಡರು ಮನೆಯಲ್ಲಿ ಎಲ್ಲರೂ. ಆ ಕರ್ಣನಂತೆ ನೀದಾಗಿಯಾದೆ.
ಬೇಡ
ಎಲ್ಲೊಂದು ಜೀವಕ್ಕೆ ಆಧಾರವಾದೆ. ಆ ಕರ್ಣನಂತೆ ನೀದಾಗಿಯಾದೆ.
ಸೀತಾ, ಸೀತಾ, ನಿನ್ನ ಮೈದುನ ಮನೆ ಬಿಟ್ಟು ಹೊರಟಿದ್ದಾನೆ ಸೀತಾ, ಮನೆ ಬಿಟ್ಟು ಹೊರಟಿದ್ದಾನೆ. ಕೊನೆಯ ಸಾರಿ ಈ ಮನೆಯಲ್ಲಿ ಒಂದು ತುತ್ತು ಅನ್ನವಾದರೂ ತಿಂದು ಹೋಗುತ್ತಾನೆ ನಿನ್ನ ಮೈದುನ ಸೀತಾ, ನಿನ್ನ ಮೈದುನ. ಸೀತಾ, ಏನಾದರೂ ಇದ್ದರೆ ತೆಗೆದುಕೊಂಡು ಬಾ ಸೀತಾ, ತೆಗೆದುಕೊಂಡು ಬಾ.
ಬಾಳೆಂಬ ಆಟದಿ ಚಂದಂತೆ ಎಲ್ಲರೂ ತನ್ನಾಶೆಯಂತೆ
ಎಂತ ಕೆಲಸ ಮಾಡಿಬಿಟ್ಟೆ ಶ್ರೀಧರ, ಎಂತ ಕೆಲಸ ಮಾಡಿಬಿಟ್ಟೆ.
ಹಣ ನಮ್ಮ ಮನೆಯಲ್ಲಿದ್ದ ಪೀಡೆ ತೊಲಗಿತು. ಬೇಗನೆ ನನಗೆ ಹಣದ ವ್ಯವಸ್ಥೆ ಮಾಡಿ.
ಥು, ಪಾಪಿ, ನನ್ನ ಚಿನ್ನದಂತ ಬಂಗಾರದಂತ ನನ್ನ ತಮ್ಮನನ್ನು ದೂರ ಮಾಡಿದಲ್ಲೋ ಪಾಪಿ. ಆ ದೇವರು ನನ್ನ ಹಣೆ ಬರಹದಲ್ಲೇ ಸರಿ ಇಲ್ಲ ಅಂದಮೇಲೆ ಯಾರೇನು ಮಾಡಕ್ಕಾಗತ್ತೆ, ಯಾರೇನು ಮಾಡೋಕ್ಕಾಗತ್ತೆ?